ಅವ್ವ, ಈಗ ಏನಾಗಿರೋದು ಅಂತ ಹಿಂಗೆ ಸಪ್ಕಿದ್ಯಾ ನೀನು? ಕೊಡು ಕುರಿ ಮರಿಯ.
ಕೋಣೆ ಮಗ, ನೀನನ್ನು ಮಾತಾಡ್ಸ್ಬೇಡ ನೀನು. ನಾನು ಎಷ್ಟು ಸತಿ ಹೇಳಿದನು, ನಿನ್ನ ಕೆರೆ ಬಾವಿ ನೀರು ಅಂದ್ರೆ ಆಯ್ಕಿಲ್ಲ, ತಲೆ ಸುತ್ತ ಬಿದ್ಬಿಡ್ತೀಯ, ಹೋಗ್ಬೇಡ ಅಂತ. ಯಾಕೆ ಹೋದೆ ನೀನು? ಹೇಳುದ್ಲತ್ಕೆ ಹೋಗು ಅಂತ.
ಪಾಪ, ಅಕ್ಕಿ ಹೇಳಿಲ್ಲ ಕಣವ, ಹೇಳ್ತಲ್ಲ ನಿನಗೆ. ಹೋಗವ, ನಿನಗೆ ಸಪ್ಕಿದ್ರೆ ನಂಗೆ ಭಾಳ ಬೇಜಾರು.
ಹಂಗಲ್ಲ ಕಣವ, ಏನಾರ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಏನು ಅನ್ನಕ್ಕಿಲ್ಲ ನಿಮ್ಮ ಮನೆ. ಅಪ್ಪನ ಮನೆಗೆ ಏನ್ಕೊ ಹೋಗವಳೆ, ಈಗ ಹಿಂಗ ಆದ್ಲು ಅಂತ ಅವ್ರೇನು ಹೊಟ್ಟೆ ಹುರ್ಕೊಳಕ್ಕಿಲ್ಲ ಬಿಡು, ಸಂತೋಷ ಪಟ್ಕೋತಾರೆ, ಹೆಂಗೋ ತೊಳ್ದೋದ್ಲು ಅಂತ. ನಮ್ಮ ಪರಿಸ್ಥಿತಿ ಏನವ? ಹಾಂ.
ಏನು ಆಗ್ನಿವಲ್ಲ ಬಿಡವ, ಯಾಕೆ ಒಂಚೂರು ತಲೆ ಸುತ್ತುತ್ತಿತ್ತು. ಅದಕ್ಕೆ ರುಕ್ಮಿಣಿಯವ್ರ ಅಂತ ಕುಂತಿದೆ. ಅವಳು ಸರ್ಬತ್ ಮಾಡ್ಕೊಟ್ಲು, ಕುಡ್ದೆ, ಮಜ್ಜಿಗೆ ಕುಡ್ದೆ, ಆಮೇಲೆ ಊಟರಿ ಕೊಟ್ಲು, ಉಂಡ್ಬಿಟ್ಟು ಬಂದೆ.
ಇನ್ನೊಂದ್ಸತಿ ಹೋಗ್ಬೇಡ ಕಣವ ನೀನು, ಅದಕ್ಕೆ ಹೇಳಿಲ್ವಾ? ಇವನು ಕೋಪ ತಡಿದಾನೆ, ಅಣ್ಣ ಹೊಡೆದೇ ಬಿಟ್ಟಕನ್ ಮಗ.
ಅಲ್ಲ ಕಣವ, ಯಾಕವ ಹಿಂಗೆ? ಥೂ, ಹೋಗವತ್ತಾಗೆ ನಂಗದು ಭಾಳ ಬೇಜಾರು. ಅದಕ್ಕೆ ಹೇಳಿಲ್ಲ ಕಣವ, ನಾನೇ ಹೋಗಿದ್ದು.
ಇನ್ನು ವಿಷಯದಲ್ಲಿ ಅವ್ನು ಕೋಪ ತಡೆಯಕ್ಕಿಲ್ಲ ಅಂತ ಗೊತ್ತಿಲ್ಲ ನಿನಗೆ, ಓನೆ ಬೆಡ್ದಾಗಿತ್ತು ನೀನು.
ಸರಿ ಬಿಡು, ಅದಕ್ಕೆ ಸಂಸ್ಬಿಡೋದಕ್ಕೆ ಅಂತ ಕೇಳ್ಕೊತೀನಿ.
ಹ್ಞೂ ಸರಿ ಆಯ್ತು, ಕೊಯ್ಲಿ ಒಂದ್ಸಲ ಬರ್ತೀನಿ. ಇಲ್ಲಿ ಇಟ್ಕವ ಇಲ್ಲಿ ಕೋಳಿಗೆ ಹೇಳಿದೆ, ಒಂದು ಇಟ್ಕೊ ಬರ್ತೀನಿ.
ಯಾಕೆ ಕೋಳಿ?
ಅಯ್ಯೋ, ನಾಳೆಗೆ ಹಬ್ಬಕ್ಕೆ ಕುಯ್ಕೊಳಕ್ಕಾಯ್ತದೆ ಒಂದು ಕೋಳಿಯ.
ಹ್ಞೂ ಸರಿ ಅವ್ವ, ಆಯ್ತು ಕೊಡು. ಊರು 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 ಕರ್ಕೊ ಹೋಯ್ತೀನಿ ಊರಿಗೆ ನಿನ್ನ. ನನ್ನ ಜೊತೆ ಇರುವೆ, ಬೇಜಾರಾಯ್ತದೆ ಕಣವ. ಚಿನ್ನ ಚಿನ್ನ ಮುದ್ದು ನೀನೆ, ನನ್ನ ಜೊತೆ ಬಂದೀಯಾ?
ಮನೆ ಹಾಳಿ ನನ್ನ ಗೋಡೆ ಹೆಂಗೆ ಮಾಡ್ಬಿಟ್ಟು ಹೆಂಗೆ ಕೂತಾಳ ನೋಡು, ಮಳ್ಳಿ ಹೆಂಗೆ ಆಡ್ಕೊಂಡು ಉದ್ದಾರ ಆದಳು ಅನ್ಭವಿಸ್ತಾಳ ಅದಕ್ಕೆ.
ಅದಕ್ಕೆ ಎಲ್ಲಿ ಹೋಗಿದ್ರಿ?
ಯಾಕವ, ಅದನ್ನ ಕೇಳ್ಕೊಂಡು ಹೋಗ್ಬೇಕಾ? ಓ ಅಂತ ನಾನು ಕೇಳ್ಕೊಂಡು ಹೋಗೋದು ಮರ್ತ್ಬಿಟ್ಟೆ, ನೀನು ಕೇಳ್ಕೊಂಡು ಹೋಗ್ಬೇಕಾಗಿತ್ತು. ಇಲ್ಲಿಗೆ ಹೋಯ್ತೀನಿ ಕಣವ, ನೀನು ಒಪ್ಪಿಗೆ ಕೊಡು ಅನ್ಕೊಂಡು ಒಪ್ಪಿಗೆ ಪತ್ರ ತಂದು ಕೊಡ್ಬೇಕಾಗಿತ್ತು ನಿನಗೆ.
ಯಾಕದ್ಕೆ ಯಾಕೆ ಹಿಂಗೆಲ್ಲ ಮಾತಾಡಿರಿ?
ಏನಂದಾರ ನಿನಗೆ? ಇನ್ನೇನಂದಾರ? ಈಗ ನಿನ್ಗೆ ಹೇಳ್ದಂಗೆ ಕೇಳ್ದಂಗೆ ಮಾಡಿದ್ರೆ ನಾನು ಬಿಟ್ಟಾರವ? ನಿಮ್ಮ ಮನೇಲಿ ನಿಮ್ಮ ಅವ್ವ ಅಪ್ಪ ನಿಮ್ಮ ಅಣ್ಣ ಇರವ? ನೀನು ಕೇಳ್ಕೊಂಡು ನಿನ್ನೆ ನೀನು ಹೆಂಗೆ ಒಪ್ಪಿಗೆ ಕೊಡ್ತೀಯೋ, ನೀನು ಹೆಂಗೆ ಹೇಳ್ತೀಯೋ ಹಂಗೆ ನಾನು ಕೇಳ್ದರೆ ಸುಮ್ಮನೆ ಅದದ? ಹಾಂ, ಅಲ್ಲ, ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಚಾಡಿ ಚುಚ್ಚೇ ಬಿಟ್ಟಿದ್ಯಲ್ಲ ನಿನ್ನ. ಓನೇ ಬೇಕು ಅನ್ಕೊಂಡು ಕತ್ತಿ ಹಿಡಿದು ತಳ್ಳಿದ್ನ ಬಟ್ಟೆ ಕೊಟ್ಟಿ. ಏನೋ ಕೇಳಿದೆ ಒಂದು ಮಾತಂದೆ ಇಲ್ಲ ಅಂತ ಹೇಳಕ್ಕಿಲ್ಲ ನಾನು. ಅಯ್ಯೋ, ಹೋಗು ಒಂದು ನಾಲ್ಕು ಪಾಚ ಬಟ್ಟೆ ಒಕ್ಕ ಬರೋಗು ಅಂತ ಕಂಡಿದ್ ನಾನು ನಿನ್ನ ತಲೆ ಸುತ್ತ ನೀರೊಳಗೆ ಬೀಳ್ತೀಯ ಅಂತ. ಎಂತ ನಾಟಕತಿ ನೀನು? ಹಂಗಾಗಿರೋದಕ್ಕೆ ನಿನಗೆ ಗಂಡ ಬಿಟ್ಬಿಟ್ಟು ಗಂಡ ಇನ್ನೊಂದು ಮದುವೆ ಆಗಿರೋದು. ನೀನು ಈ ಬುದ್ಧಿ ಕಲ್ತಿರೋದಕ್ಕೆ. ನೀನು ಒಳ್ಳೆ ಬುದ್ಧಿ ಕಲ್ತಿದ್ರೆ ಅದೇ ಬೇಕಾಗಿತ್ತು. ನೀನು ಬಾಳ್ ನೋಡ್ರೆ ಗೊತ್ತಾಯ್ತವ ನಿಮ್ಮ ಬಾಳ್ಗಳು ಹೆಂಗಾಗವೆ ಅಂತ. ನಿಮ್ಮ ಹೇಗೆ ಇಷ್ಟು ಬೆಂಕಿ ಇಕ್ಕ ನೀನ. ನೀನು ಯಾವಾಗ ಬುದ್ಧಿ ಕಲ್ತಿರ್ ನಿನ್ನ ಗಂಡ ಯಾಕೆ ನಿನ್ನ ಬಿಟ್ಬಿಟ್ಟು ಇನ್ನೊಬ್ಳು ಕಟ್ಕತ್ತಿದ ಹೇಳು? ನೀನು ಯಾವಾಗ ಬುದ್ಧಿ ಕಲ್ತಿರ್ ನಿಮ್ಮ ಅತ್ತೆ ನೀ ಇನ್ನೊಬ್ಬಳು ಸೊಸೆ ತತ್ತಿದ್ಲ ಮನ್ಗೆ? ಯಾವಾಗಿ ಬಾಟ ಮಾಡಕ್ಕೆ ಯೋಗ್ಯತೆ ಅಲ್ದಾರ ಸಿಕ್ಕಿಲ್ಲ. ಇಲ್ಲಿ ಬಂದವಳು ನಮ್ಮ ಮನೆ ಬಾಳ ಹಾಳು ಮಾಡಕ್ಕೆ, ನಾನು ಬಾಳ ಹಾಳು ಮಾಡಕ್ಕೆ.
ಅದಕ್ಕೆ ಹಿಂಗೆಲ್ಲ ಮಾತಾಡಿ ನಂಗೆ ಮನ್ಸು ನೋಯಿಸ್ಬೇಡಿ ಕಣದ್ಕೆ. ಈಗ ಆಲೆ ನೊಂದಿ ಸಾಕಾಗಿವ್ನಿ, ಇನ್ನು ನೋವು ಮಾಡಬೇಡಿ ನೀವು.
ನಿನಗೆ ಮನ್ಸತ್ವ ಐತದ, ಮನ್ಸಿರದ? ಥೂ, ನೀನು ಹೇಗೆ ಬೆಂಕಿ ಇಕ್ಕ. ನಿನ್ನ ನಾಟಕಗಳ ನಿಮ್ಮ ಅವನು ನಿಮ್ಮ ಅಪ್ಪನು ನಿಮ್ಮ ಅಣ್ಣನ ಅನ್ಬೋದು.
ಮನೆ ಹಾಳಿ ಎಷ್ಟು ಮನೆಗಳು ಹಾಳು ಮಾಡ್ಬೇಕು ಅಂತ ಕೂತಿದ್ದೀನಿ ನೀನು. ಹೆಂಗೆ ಅಲ್ಲ ನಿನ್ನ ಚಾಡಿಯ ನೋಡಿ, ಕೆನೆ ಹೆಂಗೆ ಕೂತ್ಕೊಂಡಿದ್ದು ನಿಮ್ಮ ಅಣ್ಣ ಹೊಡೆದು. ನಿಮ್ಮ ಅಣ್ಣ ಕೈಲಿ ಹೊಡ್ಸ್ಬೇಕು ಅಂತ ಮಾಡಿದ್ಯಾ ನೀನು? ತೊಡಗಾಲಿ ನೀನು. ಇಂಥ ತೊಡಗಾಲ್ ಬುದ್ಧಿ ಕಲ್ತಿರೋದಕ್ಕೆ ನೀನು ಹಿಂಗೆ ಕಂಡರ್ ಮನೆ ಕಂಡರ್ ಸಂಸಾರ ಹಾಳು ಮಾಡೋ ಬುದ್ಧಿ ಕಲ್ತಿರೋದಕ್ಕೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದು ನಿನಗೆ. ನಿನ್ನ ಹೇಗಿತೆಗೆ ನಿನ್ನ ಹೊಟ್ಟೆಲಿ ಒಂದು ಕುಡಿಯರಕ್ಕೆ ಹೇಗೈತೆ ಇಲ್ಲ. ನಿನ್ನ ಗಂಡ ಎರ್ತಿ ಅಂತ ತಿರುಗಿ ನೋಡಿ ಒಂದು ವರ್ಷ ಆಗದೆ. ಥೂ, ನಿಮ್ದೊಂದು ಬಾಳ. ನಿಮ್ಮಂಥವ್ರು ಇರೋದಕ್ಕೆ ನಿನ್ನ ಬಾಳ್ ನನಗಾಗಿದ್ರೆ ನಾನು ಇರೋಕೆ ನಿಜಕ್ಕೂ ಇರ್ತಿದ್ದಿಲ್ಲ. ಎಲ್ಲಾರು ಹೋಗಿ ಸತ್ತೋಗ್ಬಿಡೋಣ ನಾನು. ನೀನು ಹಂಗೆ ಬದುಕ್ತಿರ್ತಿದ್ದಿಲ್ಲ ನಾನು.
ಅದಕ್ಕೆ ಹಿಂಗೆಲ್ಲ ಮಾತಾಡಬೇಡಿ ಕಣದ್ಕೆ. ನಾನು ಏನದಕ್ಕೆ ಮಾಡಿದ ನಿಮಗೆ? ದೇವರಡೆಗೂ ನನ್ನ ಅಣ್ಣನಿಗೂ ಹೇಳಿಲ್ಲ, ಅವನ ಅಪ್ಪಂಗೆ ಯಾರಿಗೂ ಹೇಳಿಲ್ಲ ಕಣದ್ಕೆ. ಈಗೂ ಬೇಕಾದ್ರೆ ಕೇಳಿ ಅವನ್ನ. ನಾನು ಏನು ಹೇಳಿಲ್ಲ ಕಣದ್ಕೆ. ಯಾಕದಕ್ಕೆ ಹಿಂಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಡ್ತೀರಿ? ನಾನು ಬರೋಕೆ ಅದಕ್ಕೆ ವರ್ಷಕ್ಕೆ ವರ್ಷದ ಬರ್ತೀನಿ. ಅದು ಈ ಹಬ್ಬಕ್ಕೊಂದಕ್ಕೆ ಬಂದು ಹೋದ್ರೆ ಇನ್ನು ಯಾವಾಗ ಬರೋಕೆ ಇಲ್ಲ ನಾನು. ಅಂಥದ್ರಲ್ಲಿ ಹಿಂಗೆಲ್ಲ ಮಾತಾಡಿ ಬೇಜಾರು ಮಾಡ್ತೀರಲ್ಲ ಅದಕ್ಕೆ ನೀವು.
ನಿನಗೆ ಮಾತ್ರ ಬೇಜಾರಾಗೋಯ್ತದೆ, ನನಗೆ ಬೇಜಾರಾಕಿಲ್ಲ ಅಲ್ವಾ? ಹಿಡ್ಕೊಂಡು ಹೊಡೆದ ನನ್ನ ಗಂಡ ನನಗೆ ಅನ್ಸೋದು, ನನಗೆ ಬೇಜಾರಾಕಿಲ್ವಾ? ನೀನು ಮಾತ್ರ ಮನ್ಸೆ. ಓ, ನಿಮ್ಮ ಅವ್ವ ನಿಮ್ಮ ಅಪ್ಪ ಮಾತ್ರ ನೀನು ಎತ್ತವ್ರೆ, ನನ್ನ ಕಕ್ಬಿಟ್ಟವ್ರೆ. ಇರೋ ಯಾರು ಕೊಟ್ಟಾರೆ ಅಲ್ಲಿ ಬಿದ್ದಿದ್ನಲ್ಲಿ ತಿಪ್ಪೆಲಿ ಎತ್ಕೊ ಬಂದ್ಬಿಟ್ಟವ್ರೆ ನನ್ನ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಹೊಸಿಯ ಚಾಡ್ಕೋ ಚಾಡಿ ಹೇಳೋ ಬುದ್ಧಿಯ ಹೊಸಿ ಕಮ್ಮಿ ಮಾಡೋದು ನೀನು. ಏ, ನೀನೇ ಸರಿಯಲ್ಲ ನೀನು, ನಿನ್ನ ದುರಾಂಕಾರಕ್ಕೆ. ಥೂ, ನಿನ್ನಂತ ಹೆಂಗ್ಸ ನಾನು ಎಲ್ಲೂ ಕಂಡಿಲ್ಲ ನಾನು. ಓ, ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ಮಳ್ ಮಳ್ಳಿ ಹಂಗೆ ಇತ್ಕೊಂಡು. ಅದಕ್ಕೆ ನಿನ್ನ ಬಾಳಿಂಗಾಗಿರೋದು.
ಏನಾರೇ ಅಲ್ಲಿ ನನ್ನ ಬಾಳು ನೀವು ಚೆನ್ನಾಗಿದ್ದೀರ, ನನಗೆ ಅಷ್ಟೇ ಸಾಕು ಬಿಡೋದಕ್ಕೆ. ಪರವಾಗಿಲ್ಲ, ನನ್ನ ಬಾಳಿಂಗಾದ್ರೂ ಪರವಾಗಿಲ್ಲ.
ಅಲ್ಲ, ಬಂದಾಗೆಲ್ಲ ಏನಾರು ತಂದ್ಬಿಟ್ಬಿಟ್ಟೈತಿಯಲ್ಲ. ಆ ಸತ್ ಬಂದಾಗ ಆ ಸತಿನೂ ಓಡಿಸ್ದೆ, ಈ ಸತ್ ಬಂದ್ರೆ ಈ ಸತಿನೂ ಓಡಿಸ್ದೆ. ಬಂದ್ ಬಂದಾಗೆಲ್ಲ ಬಂದ್ ಬಂದಾಗೆಲ್ಲ ತಂದಾಕ್ಬಿಟ್ಟು ತಂದಾಕ್ಬಿಟ್ಟು ಓಡಿಸ್ತೀಯಲ್ಲ ನಿಮ್ಮ ಅಣ್ಣನ ಕೈಲಿ. ಆ, ಯಾಕಿಂಗೆ? ನಾನು ಇರ್ಬೇಡ್ದ? ನಿಮ್ಮ ಮನೆ ಬೆಳಕು ಮಾಡಕ್ಕೆ ಬಂದಿರೋಳು ನಾನು. ನನಗೆ ಈ ಥರ ನೋವು ಕೊಟ್ಟಿರ ನೀವು. ಏನಾರು ಮಾಡ್ಕೊ ಸಾಯ್ಲಿ ಅಂತ ಏನಾರು ಮಾಡ್ಕೊ ಸತ್ತೋಯ್ತೀನಿ ಸುಮ್ಕಿರಿ. ನೀನೇ ಇರ್ದು ಬಿಡುವೆ ನನ್ನಿಂದ ಅಲ್ವಾ ನೀನು ಪಾಪ ಬರ್ದಂಗಾಗಿರೋದು? ವರ್ಷಕ್ಕೊಂದ್ಸತ್ ಬತ್ತೀಯೇ, ನಿಮ್ಮ ಅವ್ವ ಅದನ್ನೇ ಹೇಳ್ತಾಳೆ. ಆ ಮಗಳು ವರ್ಷಕ್ಕೊಂದ್ಸತ್ ಬರ್ತಾಳೆ, ವರ್ಷಕ್ಕೊಂದ್ಸತ್ ಬರ್ತಾಳೆ ಅಂತ 16 ಸತಿ ಹೇಳ್ತಾಳೆ ನಿಮ್ಮವ್ವ. ಇರು ನೀನು, ಬೇಡ ಅಂದಿದ್ದಾರೆ. ಇಲ್ಲೇ ಸಟ್ಲಾಬಿಡು, ಇನ್ನೇನು ಹೇಳೋರಿಲ್ಲ ಕೇಳೋರಿಲ್ಲ. ಇನ್ನು ನಿನ್ನ ಗಂಡಿದಾನ? ಗಂಡ ಏನೋ ಇರ್ತಿ ಅಂತ ಆಸೆ ಮಾಡಿದರೆ ಇನ್ನೂ ಆಡ್ಬಿಡುವ್ರಿ ಮಾತ್ರ. ಅದಕ್ಕೆ ಮಾಡಿದ್ರು ನಮ್ಮ ಮಾರೆ ಅಂತ ದೇವರು ಸರಿಯಾಗಿ ಸೀಸೆ ಕೊಡ್ತಾನೆ, ಯಾವ್ಯಾವ ಹೆಂಗೆ ಯೋಗ್ಯತೆಗೆ ತಕ್ಕನಾಗಿ. ಥೂ, ನಿಮ್ಮ ಜನ್ಮ ಬೆಂಕಿ ಇಕ್ಕ. ನನ್ನ ಗಂಡಂಗೂ ನನಗೂ ಬಂದಾಗೆಲ್ಲ ತಂದ್ಬಿಡ್ತೀಯಲ್ಲ ನೀನು. ಎಲ್ಲ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ನನ್ನಂತೊಳೆ ಆಗಿದ್ರೆ ನಾನು ತಿರುಗಿ ನೋಡ್ತಿದ್ದಿಲ್ಲ ನಾನು. ನಾನು ಯಾವುದೇ ಕಾರಣಕ್ಕೂ ಬತ್ತಿದ್ದಿಲ್ಲ ನಾನು.
ನಾನು ಬರೋಕಿಲ್ಲ ಅದಕ್ಕೆ. ಇದೊಂದ್ಸತಿ ಬಂದೀವಿ, ನಾಳೆಗೆ ಹಬ್ಬ ಮುಗಿಸ್ಕೊಂಡು ಹೊಂಟೋಯ್ತೀನಿ. ನೀನು ಯಾವತ್ತೂ ಬರೋಕಿಲ್ಲ ಬಿಡಿ. ಬಿಡೋದಕ್ಕೆ ಆಯಿತು ಬಿಡಿ.
ಅದನ್ನೇ ಹಿಂಗೊಂದು ನಮ್ಮ ಅತ್ತಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕಣವೇ, ಹೇಳ್ಬಿಟ್ಟು ತಂದು ಮಡಗ್ಬಿಟ್ಟು ಒಂದೇ ಗಳಿಗೆ ತಂದು ಮಡಗ್ಬಿಟ್ಟು. ಯಪ್ಪ ಭಗವಂತ, ಇಂಥವ್ರ ಇಂಥವಳೆ ನಾದ್ನ್ಯಾಗ ಸಿಗ್ಬೇಕು ಎಲ್ಲರಿಗೂ. ಇಂಥ ನಾದ್ನ್ಯಾಗ ಸಿಕ್ಬಿಟ್ರೆ ಮನೆ ಉದ್ಧಾರ ಆಗೋಯ್ತದೆ.
ಹ್ಞೂ, ಹೇಗೆ ನನ್ನ ಗಂಡ ಯಾವತ್ತು ಕೈ ಎತ್ತಿ ಕೈ ಕೈ ಎತ್ತಿ ಹೊಡೆಯಕ್ಕಿಲ್ಲ. ನೀನು ಬಂದಾಗಲೇ ನನ್ಗೆ ಹೊಡೆಯೋದು. ಯಾಕೆ ಹಿಂಗೆ ಚಾಡಿ ಹೇಳ್ಕೊಟ್ಟಿಯ ನೀನು? ಯಾಕೆ ಚಾಡಿ ಹೇಳ್ಕೊಟ್ಟಿಯ ಅಂತ ನೀನು ನನ್ನ ಗಂಡಂಗೆ ಚಾಡಿ ಹೇಳ್ಕೊಟ್ಟಿಯ ನೀನು? ನಿನ್ಗೆ ಹೇಳಿದ್ನ ನಾನು, ಕೆರ್ಗೋಗಿ ಓನೇ ಬೇಕು ಕಂಡೀಷನ್ ಆಗಿ ನೀನು ಹೋಗ್ಬಿಟ್ಟು ಅಕ್ಕ ಬರ್ನೇ ಬೇಕು ನೀನು ಅಂತ. ನಾನು ನಾನು ಹೇಳ್ದಾಗ ನೀನು ಹೋಯ್ಕಿಲ್ಲ ನೀವೇ, ನೀನು ಹೋಯ್ಕಿಲ್ಲ ನೀವೇ. ಓಹೋ.
ಹಂಗನ್ನಿಲ್ವ ನಾನು? ಒಯ್ಕಿಲ್ಲ ಅಂತ ಅನ್ನಿಲ್ವದಕ್ಕೆ ನಾನು? ಯಾಕದಕ್ಕೆ ಹಿಂಗೆಲ್ಲ ಮಾತಾಡಿ ಬೇಜಾರು ಮಾಡಿರಿ? ನನಗೆ ಆಯ್ಕಿಲ್ಲ ಕನದಕ್ಕೆ. ನನಗೆ ನೀರು ನೀರು ಕಂಡ್ರೆ ಭಯ ಆಯ್ತು. ನಾನು ಒಯ್ಕಿಲ್ಲ ಅಂದಿದ್ದಕ್ಕೆ ನೀವು ಹೋಗು ಹೋಗು ಅಂತ ಬಲವಂತ ಮಾಡಿ ಕಳಿಸಿರ್ತಾನೆ. ಯಾಕದಕ್ಕೆ ಏನಂದ್ರು ಅನ್ಸ್ಕೊತಾಳೆ ಅಂದ್ಬಿಟ್ಟು ಹಿಂಗೆಲ್ಲ ದೂರಿರಿ ನನ್ನ ಮೇಲೆ ಇಲ್ದೋದೆಲ್ಲ ನೀವೇ. ನಾನು ಯಾಕೆ ಹೇಳೋದು ಚಾಡಿಯ? ನಾನು ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೀನಿ ಹೊರತು ನಮ್ಮ ಅಪ್ಪನ ಮನೆ ಕೆಟ್ಟೋಲಿ ಅಂತ ಆಸೆ ಮಾಡೋಕ್ಕಿಲ್ಲ ಕಣದಕ್ಕೆ ನಾನು. ನಾವು ಬರ್ದವ್ರು ಸಿಕ್ಕಿದ್ರೆ ನಮ್ಮ ಅಪ್ಪನ ಮನೆ ಚೆನ್ನಾಗಿರಲಿ, ಎಲ್ಲ ದೂರದಲ್ಲಿ ನಮ್ಮ ಅಪ್ಪನ ಮನೆ ಹೆಂಗೋ ಚೆನ್ನಾಗವ್ರೆ. ನಮ್ಮ ಅತ್ತಿಗೆ, ನಮ್ಮ ಅಣ್ಣ, ನಮ್ಮ ಅವ್ವ, ಅಪ್ಪ ನನ್ಗೆ ಅಷ್ಟೇ ಸಾಕು. ಇಲ್ದಾರ ಯಾರ ಅದಕ್ಕೆ ಅಲ್ಲಿ ವನವಾಸ ಹತ್ತಿದ್ದು ವಾಲ್ತ ವನವಾಸ ಹತ್ಬೇಕು ಅನ್ನೋದು ಏನಿತ್ತು? ಬಂದು ಇಲ್ಲೇ ಇರ್ಬೋದಾಗಿತ್ತು. ನನ್ನಿಂದ ನಿಮ್ಗೆ ಯಾರಿಗೂ ತೊಂದರೆ ಬೇಡದು ಅಂತ ತಾನೇ ನಾನು ವನವಾಸ ಹತ್ತಿರೋದು.
ಅಯ್ಯೋ ಅಯ್ಯೋ ಅಯ್ಯೋ, ಏನು ಸಾಧನೆ ಮಾಡ್ತಾ ಇದೀ ಬಿಡು. ಅದಕ್ಕೆ ವರ್ಷ ಪೂರ್ತಿ ಬರೋಕಿವಲ್ಲ, ಬಂದಾಗ ಒರ್ಸ್ಬಿಟ್ಟೈತಿ ವರ್ಷಕ್ಕಾಗಷ್ಟೇ ನಿಮ್ಮ ಅಣ್ಣನ ಕೈಲಿ. ಇರಲಿ, ಈ ದೇವರೇ ಶಿಕ್ಷೆ ಕೊಡ್ತಾನೆ, ನಮ್ದೇನು? ದೇವರೇ ಶಿಕ್ಷೆ ಕೊಡ್ತಾವ್ರಲ್ಲ, ತಿರುಗ್ ನೋಡಕ್ಕಿಲ್ಲ. ನಿನ್ ಗಂಡ ಎರ್ತಿ ಅಂತ ಒಂದ್ ದಿವಸ ಆಸೆ ಮಾಡಿದಾನ? ಇಲ್ಲ ನಾಲ್ಕರಂತೆ ನಾಲ್ಕು ಚೆನ್ನಾಗಿ ಕರ್ಕೊಂಡು ಅತ್ತೆ ಮನೆ ಮಾವನ ಮನೆ ಕಡೆ ಆಸೆಯಿಂದ ಬರ್ತಾರಲ್ಲ, ಹಂಗೆ ಬಂದಿದ್ದಾನೆ ನಿನ್ ಗಂಡ. ನೀನು ಭಾಳ ಇಷ್ಟಯೇ. ಮದ್ವೆಯಾಗ ಒಂದು ವರ್ಷ ನ್ಯಾಯವಾಗಿ ಬಾಟ ಮಾಡಕ್ಕೆ ಹೇಗೈತೈತಿಲ್ಲ. ನಿನ್ನ ಯಾವಾಗ ಬಾಳಿದ್ರು ಯಾಕೆ ಅವ್ರು ಯಾಕೆ ತಂದು ಇನ್ನೊಬ್ರು ಕಟ್ತಿದ್ರು ಹೇಳು? ನಿನಗೆ ಉಳ್ಸ್ಕೊಳ್ಳೋ ಯೋಗ್ಯತೆ ಇಲ್ದವ್ರು ತಾನೆ. ಅದಕ್ಕೆ ನಿನ್ನಂಗೆ ನಂಬಾಳು ಆಗ್ಲಿ ಅಂದ್ಬಿಟ್ಟ ಗಾಡಿಗೆ.
ಅದಕ್ಕೆ ನಿಮ್ದು ಅಮ್ಮ ಹಿಂಗೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಬೇಡಿ ಕನದಕ್ಕೆ. ನಾನು ಹಣೆ ಬರಕ್ಕೆ ಹಿಂಗೆ ಆಗದೆ ಏನು ಮಾಡೋಕ್ಕಾಗದ? ಅದಕ್ಕೆ ನಿಮ್ಮ ಕಾಲ್ಗಾರ ಬೀಳ್ತೀನಿ, ಹಿಂಗೆಲ್ಲ ಮಾತಾಡಬೇಡಿ ಕನದಕ್ಕೆ. ಹಿಂಗೆ ಬೇಜಾರು ಮಾಡಬೇಡಿ ನೀವು. ನಿಮ್ದು ಅಮ್ಮ ಕನದಕ್ಕೆ ನನಗೆ ನೋವು ಮಾಡಬೇಡಿ ಕನದಕ್ಕೆ. ನಾನೀಗ ಆಲೆ ನೊಂದು ಬೆಂದು ಸಾಕಾಗಿವ್ನಿ ಕನದಕ್ಕೆ ನಾನು.
ಈ ನಾಟಕಕ್ಕೇನು ಕಮ್ಮಿ ಇಲ್ಲ, ವರ್ಷ ಕಣ್ಣೀರ ಬಂದ್ಬಿಟ್ಟು ಹತ್ಕು ಕೊಂಡ್ಗಿಂದರು.
ಅಯ್ಯೋ ದೇವರೇ, ಯಾಕಪ್ಪ ನನಗೆ ಈ ಶಿಕ್ಷೆ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.